ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Kaliyona banni YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಯಾರಿಗಾದರೂ ಕಾಲು ತಾಗಿಸಿದಾಗ ನಾವು ಅವರಿಗೆ ಕ್ಷಮೆ ಕೇಳ್ತೀವಿ ಅಲ್ವಾ? ಹಾಗೆ ನಾವು ಭೂಮಿ ಮೇಲೆ ನಡೆದಾಗ ಭೂಮಿ ತಾಯಿಗೆ ನಾವು ಕಾಲನ್ನು ತಾಗಿಸ್ತೀವಿ ತಾನೆ? ಹಾಗಾಗಿ ನಾವು ಕ್ಷಮೆ ಕೇಳಲೇಬೇಕಲ್ವಾ? ಅದಕ್ಕೋಸ್ಕರ ಅಂತಾನೆ ಒಂದು ಶ್ಲೋಕ ಇದೆ. ಬನ್ನಿ, ಆ ಶ್ಲೋಕ ಮತ್ತು ಅದರ ಅರ್ಥನ ನಾವಿವತ್ತು ಕಲಿಯೋಣ. ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಬನ್ನಿ, ಈಗ ಈ ಶ್ಲೋಕದ ಅರ್ಥ ತಿಳಿಯೋಣ. ಸಮುದ್ರವಸನೇ ದೇವಿ ಅಂದರೆ ಸಮುದ್ರವನ್ನೇ ವಸ್ತ್ರವಾಗಿ ಧರಿಸಿರುವ ಭೂದೇವಿಯೇ. ಪರ್ವತಸ್ಥನ ಮಂಡಲೆ ಅಂದರೆ ಪರ್ವತವನ್ನು ಮಂಡಲವಾಗಿ ಉಳ್ಳವಳೇ. ವಿಷ್ಣುಪತ್ನಿ ನಮಸ್ತುಭ್ಯಂ ಅಂದರೆ ವಿಷ್ಣುವಿನ ಪತ್ನಿಯಾಗಿರುವ ಭೂತಾಯಿಯೇ. ಪಾದಸ್ಪರ್ಶಂ ಕ್ಷಮಸ್ವಮೆ ಎಂದರೆ ನಾನು ನಿನ್ನನ್ನು ತುಳಿದು ನಿನಗೆ ನೋವುಂಟು ಮಾಡುತ್ತಿದ್ದೇನೆ, ಆದ್ದರಿಂದ ನನ್ನನ್ನು ಕ್ಷಮಿಸು ಅಂತ. ಬನ್ನಿ, ಈಗ ಮತ್ತೊಮ್ಮೆ ಶ್ಲೋಕನ ಹೇಳೋಣ. ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಕಲಿಯೋಣ. ಹಾಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.